ನಮಸ್ಕಾರ ವೀಕ್ಷಕರೇ, ಇವತ್ತು ದೋಸೆಗೆ ನಾವು ಯಾವ ಒಂದು ಮೆಜರ್ಮೆಂಟಲ್ಲಿ ದೋಸೆಗೆ ಅಕ್ಕಿ ನೆನೆಸಿದ್ರೆ ದೋಸೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೋಡೋಣ. ಮೊದಲಿಗೆ ಬಂದು ನಾಲ್ಕು ಗ್ಲಾಸು ಅಕ್ಕಿ ಹಾಕಿದ್ದೀನಿ. ನಾಲ್ಕು ಗ್ಲಾಸ್ ಅಕ್ಕಿಗೆ ಒಂದು ಗ್ಲಾಸು ಉದ್ದಿನಬೇಳೆ. ನೀವು ಅಂದರೆ ಒಂದು ಕೆ ಜಿಗೆ ಕಾಲು ಕೆ ಜಿ ಆ ಒಂದು ಲೆಕ್ಕದಲ್ಲಿ, ಇಲ್ಲ ನೀವು ಯಾವ ಮನೇಲಿ ಯಾವ ಒಂದು ಬೌಲು ಯಾವ ಒಂದು ಗ್ಲಾಸ್ ಯೂಸ್ ಮಾಡ್ತೀರೋ ಅದರಲ್ಲಿ ನಾಲ್ಕು ಗ್ಲಾಸ್ ಅಕ್ಕಿ, ಒಂದು ಗ್ಲಾಸ್ ಉದ್ದಿನಬೇಳೆ ಮತ್ತು ಒಂದು ಗ್ಲಾಸು ಅವಲಕ್ಕಿ. ಅವಲಕ್ಕಿ ಬಂದು ನಿಮಗೆ ಗಟ್ಟಿ ಅವಲಕ್ಕಿ ಸಿಗುತ್ತಲ್ವಾ, ಸೊ ಆ ಒಂದು ಅವಲಕ್ಕಿನ ಹಾಕಿ. ಮತ್ತು ನಿಮಗೆ ಈ ಮೆಂತ್ಯ ಕಾಳು ಬರುತ್ತಲ್ವ, ಮೆಂತ್ಯ ಕಾಳು ಬಂದು ನಿಮಗೆ ಒಂದು ಕಾಲು ಸ್ಪೂನ್ ಹಾಕ್ಕೊಳ್ಳಿ. ನಿಮಗೆ ಮೆಂತ್ಯ ಕಾಳು ಹಾಕಿದ್ರೆ ನಿಮಗೆ ದೋಸೆ ಒಂದು ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ಮತ್ತು ಅಂದರೆ ಹೇಗಂದರೆ ಅದು ಸ್ವಲ್ಪ ಬಿಸಿ ಇದ್ದಾಗೂ ಚೆನ್ನಾಗಿರುತ್ತೆ, ಸ್ವಲ್ಪ ತಣ್ಣಕ್ಕಾದ್ರೂ ಚೆನ್ನಾಗಿರುತ್ತೆ. ಮತ್ತು ಕಡಲೆಬೇಳೆ ಬಂದು ನೀವು ಒಂದು ಸ್ಪೂನ್ ಹಾಕ್ಕೊಳ್ಳಿ. ಆ ಕಡಲೆಬೇಳೆ ಬಂದು ನಿಮಗೆ ಕ್ರಿಸ್ಪಿನೆಸ್ ಕೊಡುತ್ತೆ. ಮತ್ತು ದೋಸೆ ಹಾಕಿ ನೀವು ತವಾ ಮೇಲೆ ಹಾಕ್ತಿರಲ್ವ, ಅದು ಆಗ ಬಂದು ನಿಮಗೆ ಮಸಾಲೆ ದೋಸೆ ಒಂದು ರೀತಿ ಚೆನ್ನಾಗಿರುತ್ತೆ. ಸೊ ಇಷ್ಟು ಬಂದು ನಾನು ಚೆನ್ನಾಗಿ ಅಂದರೆ ಅಕ್ಕಿ ಅಂದಮೇಲೆ ಒಂದು ಸ್ವಲ್ಪ ಡಸ್ಟ್ ಇದ್ದೇ ಇರುತ್ತೆ, ಚೆನ್ನಾಗಿ ಅಂದರೆ ಆ ಅಕ್ಕಿ ಎಲ್ಲ ಫುಲ್ಲು ವೈಟ್ ಆಗಬೇಕು, ಆ ರೀತಿ ಚೆನ್ನಾಗಿ ವಾಶ್ ಮಾಡಿಕೊಂಡು ನೀವೊಂದು ಫೋರ್ ಟು ಫೈವ್ ಅವರು ನೆನೆಯೋಕೆ ಇಡಬೇಕು. ಸೊ ನೆನೆಸಾದ್ಮೇಲೆ ನೀವು ಅದನ್ನು ಫುಲ್ಲು ತುಂಬ ಸಾಫ್ಟಾಗಿ ರುಬ್ಕೊಳ್ಳಿ. ರು ಅಂದರೆ ನೀವು ನೈಟು ಅಂದರೆ ಮಧ್ಯಾಹ್ನ ಟೈಮ್ ಹಾಕಿ ಸಂಜೆ ಇಲ್ಲತ್ತೆ ಅಥವಾ ನೈಟು ಆ ಒಂದು ಟೈಮಲ್ಲಿ ಇದನ್ನು ಫುಲ್ ಚೆನ್ನಾಗಿ ರುಬ್ಕೊಳ್ಳಿ. ನಾನು ಮಿಕ್ಸಿಯಲ್ಲೇ ರುಬ್ತೀನಿ, ನಿಮ್ಮ ಆಪ್ಷನ್ ನೀವು ಹೇಗೆ ಬೇಕಾ ಗ್ರೈಂಡರು ಲೈಕ್ ಈ ಥರ ಆದ್ರೂ ನೀವು ರುಬ್ಬೋದು. ನಾನು ರುಬ್ಬಿಟ್ಟು ನೈಟ್ ಹಾಗೆ ಇಟ್ಬಿಟ್ಟೆ. ಮತ್ತು ಮಾರ್ನಿಂಗ್ ಬಂದು ಅದು ಚೆನ್ನಾಗಿ ಪರ್ಮನೆಂಟ್ ಆಗಿರುತ್ತಲ್ವ ದೋಸೆ, ಸೊ ಅದೆಲ್ಲ ಆದಮೇಲೆ ಮಾರ್ನಿಂಗ್ ಈಗ ದೋಸೆ ಹಾಕ್ತಿದ್ದೀನಿ. ನಿಮಗೆ ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಬರುತ್ತೆ. ಆ ಒಂದು ದೋಸೆ ತವಾ ಮೇಲೆ ಹಾಕಿದ್ಮೇಲೆ ಫುಲ್ ಮೇಲೆ ನಿಮಗೆ ಹೂವು ಬಂದಂಗೆ ಎಷ್ಟು ಈ ಹೂವು ಹರಳದೆ ಯಾವ ರೀತಿ ಇರುತ್ತೆ ಆ ರೀತಿ ಅಷ್ಟು ಚೆನ್ನಾಗಿ ಬಂದಿರುತ್ತೆ ನಿಮಗೆ ದೋಸೆ. ಮತ್ತು ಆ ಒಂದು ದೋಸೆ ಕೆಳಗಡೆನೂ ಅಷ್ಟೇ ನಿಮಗೆ ಆ ಮಸಾಲೆ ದೋಸೆ ಯಾವ ಒಂದು ರೀತಿ ಸಾಫ್ಟಾಗಿ ಒಂದು ನೈಸಾಗಿ ಎಷ್ಟು ಚೆನ್ನಾಗಿ ಬಂದಿರುತ್ತೆ ಆ ರೀತಿ ನಿಮಗೆ ಕರೆಕ್ಟಾಗಿ ಬಂದಿರುತ್ತೆ. ಬಟ್ ಇದಕ್ಕೆ ಕಾರಣ ಏನಂದರೆ ನೀವು ಅಕ್ಕಿ ನೀವು ನೆನೆಸ್ತೀರಲ್ವ, ಆವಾಗ ಹಾಕಬೇಕಾದ್ರೆ ಆ ಮೆಜರ್ಮೆಂಟ್ ಕರೆಕ್ಟಾಗಿ ಹಾಕಬೇಕು. ಆವಾಗ ನಿಮಗೆ ದೋಸೆ ಕಟ್ಟಾಗೋದಿಲ್ಲ ಮತ್ತು ನೀಟಾಗಿ ಬೇಯುತ್ತೆ. ಆ ಒಂದು ಕ್ರಿಸ್ಪಿನೆಸ್ಸು ಅಷ್ಟೇ ಚೆನ್ನಾಗಿರುತ್ತೆ. ಜಸ್ಟ್ ನೋಡಿ ಇವಾಗ ಸೈಡಲ್ಲಿ ಫುಲ್ ನೀಟಾಗಿ ಒಂದು ಸ್ವಲ್ಪ ಇದು ಮಾಡ್ಕೊಂಡು ನೀವು ತೆಗೆದ್ರೆ ನೀಟಾಗಿ ಬಂದ್ಬಿಡುತ್ತೆ ದೋಸೆ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಟೇಸ್ಟ್ ಅಂತೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನೀವು ದೋಸೆ ರುಬ್ಬಬೇಕಾದ್ರೇ ಉಪ್ಪು ಹಾಕ್ಕೊಂಡು ರುಬ್ಬಿಡಿ ನೈಟು. ಕೆಲವರು ಮಾರ್ನಿಂಗ್ ಹಾಕ್ಬೇಕಾದ್ರೆ ಆ ಟೈಮಲ್ಲಿ ಹಾಕ್ತಾರೆ, ಅದು ನಿಮ್ಮ ಆಪ್ಷನ್ನು.
ಇಷ್ಟು ನೋಡಿ, ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಕಾಂಬಿನೇಷನ್ ಆಗಿ ನೀವು ದೋಸೆ ಹಾಗೆ ಕಾಂಬಿನೇಷನ್ ಬಂದು ನೀವು ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ, ಸಾಂಬಾರು ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಾನು ಅಷ್ಟೆಲ್ಲ ಏನು ಮಾಡಲಿಲ್ಲ, ಒಂದು ಚಟ್ನಿ ಮಾಡಿದೆ ಮತ್ತು ಅದಕ್ಕೆ ಆಲೂಗಡ್ಡೆ ಪಲ್ಯ, ಅದು ದೋಸೆ ಕಾಮನ್ನು ಅಲ್ವಾ, ಸೊ ಅದಕ್ಕೆ ಅದು ಎರಡು ಮಾಡಿದೆ ಅಷ್ಟೇ. ನಿಮಗೆ ಹೋಟೆಲ್ ಒಂದು ಸೈಡ್ ಬೇಯಿಸ್ತಾರೆ, ನಾವು ಮನೇಲಾದರೆ ಎರಡು ಸೈಡು ಚೆನ್ನಾಗಿ ಬೇಯಿಸ್ತೀರಲ್ವಾ, ಹಾಂ ಸೊ ಅದರಿಂದ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ, ತುಂಬ ತಿಕ್ಕಾಗೂ ಇಲ್ಲ, ತುಂಬ ತಿನ್ನಾಗೂ ಇಲ್ಲ, ಮೀಡಿಯಮ್ ಆಗಿ ತುಂಬ ಚೆನ್ನಾಗಿದೆ. ಅದಕ್ಕೆ ನಾನು ಮನೇಲಿ ಆಲೂಗಡ್ಡೆ ಪಲ್ಯ ಮಾಡಿದ್ದೆ. ಮತ್ತು ಆಲೂಗಡ್ಡೆ ಪಲ್ಯ ಜೊತೆಗೆ ಇದು ಕೊಬ್ಬರಿ ಮತ್ತು ಕಡಲೆ ಬೀಜ ಇದು ಹಾಕ್ಬಿಟ್ಟು ನಾನು ಚಟ್ನಿ, ಅಂದರೆ ಚಟ್ನಿನೂ ಅಷ್ಟೇ ನಾವು ವಿಲೇಜ್ ಸೈಡೆಲ್ಲ ಮಾಡ್ತೀರಲ್ವಾ, ಸೊ ಆ ರೀತಿ ಚಟ್ನಿನೇ ಮಾಡಿದೆ. ಬಟ್ ಕಾಂಬಿನೇಷನ್ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಮತ್ತು ಈ ಒಂದು ದೋಸೆ ಮತ್ತು ಆ ಚಟ್ನಿ, ಪಲ್ಯ, ಸೊ ಇದೆಲ್ಲನೂ ನಿಮಗೆ ಎಷ್ಟು ಚೆನ್ನಾಗಿತ್ತು ಅಂದರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಸೊ ನೀವು ಒಂದ್ಸಲ ಮನೇಲಿ ಮಾಡಿ ಒಂದ್ಸಲ ಟ್ರೈ ಮಾಡಿ ವೀಕ್ಷಕರೇ. ನನ್ನ ಒಂದು ಈ ವಿಡಿಯೋ ನೋಡ್ತಿರೋರಿಗೆ ಒಂದು ರಿಕ್ವೆಸ್ಟ್, ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ವೀಕ್ಷಕರೇ. Thank you so much.